ಶುಭೋದಯ ಗೆಳೆಯರೇ. ಈಗ ನಾನು ಅಧ್ಯಾಯ 6 ಸಮಾಸಗಳು ಬಗ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಸಮಾಸಗಳ ಮಾಡಲಿಕ್ಕೆ ಇರುವಂಥ ನಿಯಮಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ನಾನು ಸಮಾಸದ ಪ್ರಕಾರಗಳು ಅಥವಾ ಸಮಾಸದ ವಿಧಾನಗಳು, ಸಮಾಸದ ವಿಧಗಳು, ಸಮಾಸದ ಪ್ರಕಾರಗಳನ್ನ ಇವತ್ತು ಹೇಳ್ತಾ ಇದ್ದೀನಿ. ಅಂದರೆ ಅಧ್ಯಾಯ 6 ಸಮಾಸಗಳ ಬಗ್ಗೆ ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಪ್ರಾರಂಭದಲ್ಲಿ ಗೊತ್ತಿರಬೇಕಾಗುತ್ತೆ ಹೇಗೆ ಸಮಾಸಗಳನ್ನು ನಾವು ಮಾಡ್ಬೋದು ಅಂತ ಗೊತ್ತಾಗಬೇಕಾಗುತ್ತೆ. ಅದಕ್ಕೊಂದಿಷ್ಟು ನಿಯಮಗಳಿವೆ. ನಿಯಮಗಳಲ್ಲಿ ಮೊದಲನೇದಾಗಿ ಸಮಾಸ ಆಗಬೇಕಾದ್ರೆ ಸಂಸ್ಕೃತ ಮತ್ತು ಸಂಸ್ಕೃತ ಶಬ್ದಗಳು ಅಥವಾ ಪದಗಳು ಸೇರಿದಾಗ ಮಾತ್ರ ಸಮಾಸಗಳಾಗುತ್ತವೆ. ಹಾಗೆಯೇ ಮುಂದುವರೆದು ಸಮಾಸ ಆಗಲಿಕ್ಕೆ ಕನ್ನಡ ಮತ್ತು ಕನ್ನಡ ಶಬ್ದಗಳು ಅಥವಾ ಪದಗಳು ಸೇರಿದಾಗ ಕೂಡ ಸಮಾಸಗಳು ಆಗ್ತವೆ. ಅಂದರೆ ಹೇಳ್ತಾ ಇರೋದು ಎರಡು ಸಂಸ್ಕೃತ ಶಬ್ದಗಳು ಸೇರಿದಾಗ ಮಾತ್ರ ಸಮಾಸ ಆಗ್ತವೆ. ಹಾಗೆ ಎರಡು ಕನ್ನಡ ಶಬ್ದಗಳು ಸೇರಿದಾಗ ಸಮಾಸ ಆಗ್ತವೆ. ಅಪ್ಪಿತಪ್ಪಿ ಕೂಡ ಸಂಸ್ಕೃತ ಮತ್ತು ಕನ್ನಡ ಸೇರಿದಾಗ ಅವು ಸಮಾಸ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಒಂದು ಸಮಾಸ ಆಗಬೇಕಾದ್ರೆ ಸಂಸ್ಕೃತ ಮತ್ತು ಸಂಸ್ಕೃತ ಇರಬೇಕಾಗತ್ತೆ. ಹಾಗೆ ಕನ್ನಡ ಮತ್ತು ಕನ್ನಡ ಶಬ್ದ ಅಥವಾ ಪದ ಇದ್ದಾಗ ಮಾತ್ರ ಸಮಾಸ ಆಗ್ತವೆ. ಜೊತೆಗೆ ತತ್ಸಮ ತದ್ಭವಗಳು ಸೇರಿ ಕೂಡ ಸಮಾಸ ಆಗಲಿಕ್ಕೆ ಆಗುತ್ತೆ. ಹೇಳಿದ ಮೂರು ನಿಯಮಗಳು, ಇವು ಹೇಳಿದ ತಿಳಿಸಿದ ಮೂರು ನಿಯಮಗಳ ನಂತರ ಇನ್ನೊಂದು ನಿಯಮ ಇದೆ. ಅದನ್ನು ಫೋರ್ತ್ ನಾಲ್ಕನೇದು ಹಳೆಗನ್ನಡ ಶಬ್ದ ಮತ್ತು ತದ್ಭವ ಶಬ್ದಗಳು ಅಂತ ಮಾಡ್ತೀನಿ. ಹಳೆಗನ್ನಡ ಶಬ್ದ ಮತ್ತು ತದ್ಭವ ಶಬ್ದಗಳು ಸೇರಿದಾಗ ಮಾತ್ರ ಸಮಾಸ ಆಗ್ತವೆ. ಈ ನಾಲ್ಕು ನಿಯಮಗಳು ನಿಮಗೆ ಗೊತ್ತಿದ್ದರೆ ಮಾತ್ರ ಸಮಾಸ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸರಳವಾಗಿರ್ಬೇಕಾದ್ರೆ ಸಮಾಸ ಮಾಡಲಿಕ್ಕೆ ಸಂಸ್ಕೃತ ಮತ್ತು ಸಂಸ್ಕೃತ ಶಬ್ದಗಳಿರಬೇಕು, ಕನ್ನಡ ಮತ್ತು ಕನ್ನಡ ಶಬ್ದಗಳಿರಬೇಕಾಗುತ್ತೆ. ತತ್ಸಮ ತದ್ಭವಗಳು ಸೇರಿದಾಗ ಕೂಡ ಸಮಾಸ ಆಗ್ತವೆ. ಜೊತೆಗೆ ಹಳೆಗನ್ನಡ ಶಬ್ದ ಮತ್ತು ತದ್ಭವ ಸೇರಿದಾಗ ಕೂಡ ಸಮಾಸ ಆಗಲಿಕ್ಕೆ ತುಂಬ ಸಾಧ್ಯ ಇದೆ. ಈ ತಿಳಿಸಿದ ನಿಯಮಗಳನ್ನು ಬಿಟ್ಟು ನೀವು ಸಂಸ್ಕೃತ ಕನ್ನಡ ಸೇರಿದಾಗ ಆಗಲ್ಲ, ತತ್ಸಮ ಮತ್ತು ಹಳೆಗನ್ನಡ ಶಬ್ದ ಸೇರಿದಾಗ ಕೂಡ ಆಗಲ್ಲ. ಕ್ಷಮಿಸಿ, ತದ್ಭವ ಮತ್ತು ಹಳೆಗನ್ನಡ ಸೇರಿದಾಗ ಸಮಾಸ ಆಗುತ್ತೆ. ತತ್ಸಮ ಇದ್ದರೆ ಬರಲ್ಲ, ತತ್ಸಮ ತತ್ಸಮ ಇದ್ದರೆ ಬರಲ್ಲ. ತದ್ಭವ ಮತ್ತು ಹಳೆಗನ್ನಡ ಸೇರಿದಾಗ ಮಾತ್ರ ಸಮಾಸ ಆಗ್ತವೆ. ಈ ನಾಲ್ಕು ಕಂಡೀಷನ್ಸ್ ಅಂದ್ಕೊಳ್ಳಿ, ಇಲ್ಲ ನಿಯಮಗಳು ಅಂದ್ಕೊಳ್ಳಿ, ಈ ಥರ ಮಾತ್ರ ಸಮಾಸ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಸಮಾಸಗಳ ಪ್ರಕಾರಗಳು ಅಥವಾ ಸಮಾಸಗಳ ವಿಧಗಳು ಅಥವಾ ಸಮಾಸಗಳ ವಿಧಗಳನ್ನು ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ನಾನು ಒಟ್ಟಾಗಿ ಹೇಳ್ಬೇಕಾದ್ರೆ ಇರುವಂಥ ಸಮಾಸಗಳು ಪ್ರಕಾರಗಳು ಕೇವಲ 8. ಈ 8 ಸಮಾಸಗಳು ಗೊತ್ತಿದ್ದರೆ ಮಾತ್ರ ನಮಗೆ ಕನ್ನಡ ವ್ಯಾಕರಣ ಗೊತ್ತಾಗುತ್ತೆ. ಇಲ್ಲಿ ಪ್ರಾರಂಭದಲ್ಲಿರೋದು ತತ್ಪುರುಷ ಸಮಾಸ, ನಂತರ ಕ್ರಮಧಾರಯ ಸಮಾಸ, ನಂತರ ದ್ವಿಗು ಸಮಾಸ ಅಂತ ಇದೆ, ಹಾಗೆ ಅಂಶಿ ಸಮಾಸ ಅಂತ ಇದೆ, ನಂತರ ದ್ವಂದ್ವ ಸಮಾಸ ಅಂತ ಇದೆ, ನಂತರ ಬಹುವ್ರೀಹಿ ಸಮಾಸ ಇದೆ. ಅಂದರೆ ನಿಮಗೆ ಕಾಣ್ತಾ ಇದೆ, ನನ್ನ ಸಂಖ್ಯೆ ಅಂಕೆ ಅಥವಾ ಸಂಖ್ಯೆ ತೋರಿಸ್ತಿದ್ದೀನಿ. 1 2 3 4 5 6 ಇದೆ. ಇವೆಲ್ಲ ಸಮಾಸಗಳ ಪ್ರಕಾರಗಳು. ಉಳಿದಂತೆ ಇನ್ನೂ ಎರಡಿವೆ, ಅದನ್ನು ಮುಂದೆ ತೋರಿಸ್ತಾ ಇದ್ದೀನಿ. ಉಳಿದ ಎರಡು ಸಮಾಸಗಳು ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸ. ಒಟ್ಟಾಗಿ 8 ಪ್ರಕಾರದ ಸಮಾಸಗಳು ಕನ್ನಡದ ವ್ಯಾಕರಣದಲ್ಲಿ ಇವೆ. ಆದರೆ ನಾವು ಇವುಗಳನ್ನು ಒಂದೊಂದಾಗಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ, ಸರಳವಾಗುತ್ತೆ. ಅದಕ್ಕಾಗಿ ನಾನು ಮೊದಲನೇ ಪ್ರಕಾರದ ಸಮಾಸ ತತ್ಪುರುಷ ಸಮಾಸವನ್ನು ನಾನು ಮುಂದಿನ ಭಾನುವಾರ ಹೇಳ್ತಾ ಇದ್ದೀನಿ. ಅದರಿಂದ ನಿಮಗೆ ತತ್ಪುರುಷ ಸಮಾಸದ ವಿವರಣೆಯನ್ನು ನಾನು ಮುಂದಿನ ಭಾನುವಾರ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, ಮುಂದಿನ ಭಾನುವಾರ ಅಧ್ಯಾಯ 6 ಸಮಾಸಗಳು. ಇದರಲ್ಲಿ ಮೊದಲನೇ ಸಮಾಸ ಅದು ತತ್ಪುರುಷ ಸಮಾಸವನ್ನು ಮುಂದಿನ ಭಾನುವಾರ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ ಅಂತ ಬಿಡ್ಕೋತಾ ಇದ್ದೀನಿ. ಕೊನೆಗೆ ನನ್ನ ಕೊನೆಯ ಶಬ್ದ ತುಂಬ ತುಂಬ ಧನ್ಯವಾದಗಳು.